ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದ ವಿಷಯ ಏನಂದರೆ, ನಮಗೊಂದು ಸಂತೋಷದ ವಿಷಯ. ಮೊನ್ನೆ ತಾನೇ 16 ತಾರೀಕಿಗೆ ಅಸ್ವಾಭಾವಿಕ ಮರಣ ಹೊಂದಿದಂಥ ಶಿವಪ್ಪ ಇವರ ಮರಣದಲ್ಲಿ ನಾವು ಪೊಲೀಸರೊಂದಿಗೆ ಒಂದು ರೀತಿಯಲ್ಲಿ ಕಾನೂನಿಗಾಗಿ ಹೋರಾಟ ಮಾಡಿದ್ದೆವು ಇಲಾಖೆಯ ಮುಖಾಂತರ, ಪೊಲೀಸ್ ಇಲಾಖೆಯ ಮುಖಾಂತರ. ಹಾಗಾಗಿ ನಮಗೆ ನ್ಯಾಯ ಸಿಗದಿರುವಾಗ ನಾವು ಪ್ರತಿಭಟನೆ ಮುಖಾಂತರ ಒಂದು ರೀತಿಯಲ್ಲಿ ಹೋರಾಟ ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಬಂತು. ಅಂದರೆ ನಮ್ಮ karnataka ರಾಜ್ಯ ಆದಿದ್ರಾವಿಡ ಸಮಾಜ ಸೇವಾ ಸಂಘದ ವತಿಯಿಂದ ದಿನಾಂಕ 22/11/2024
ಶುಕ್ರವಾರ
ಶುಕ್ರವಾರ. ಹಾಗಾಗಿ ನಾವು ಈ ಪ್ರತಿಭಟನೆಯಲ್ಲಿ ನಾವು ಬೇರೆ ಬೇರೆ ಸಂಘಟನೆಗಳನ್ನು ನಾವು ಪತ್ರಿಕಾಗೋಷ್ಠಿ ಮುಖಾಂತರ ಕರೆದಿದ್ದೆವು.
ಕರೆದಿದ್ದೇವೆ.
ಹಾಗಾಗಿ ನಮಗೆ ಎಲ್ಲ ಸಂಘಟನೆಗಳು, ಜಾತಿ ಸಮುದಾಯದವರು ಹಾಗೂ ರಾಜಕೀಯ ಪಕ್ಷದವರು ಅತ್ಯಂತ ಒಂದು ಯಶಸ್ವಿಯಾಗಿ ಸಹಕರಿಸಿದ್ರಿಂದ ಈ ಪ್ರತಿಭಟನೆ ಕೂಡ ಯಶಸ್ವಿಯಾಯಿತು. ಇದರಲ್ಲಿ ಪ್ರಮುಖರಾಗಿ ನಮ್ಮೊಂದಿಗೆ ಸಹಕಾರ ನೀಡಿದ ನಮಗೆ ದಲಿತ ಸೇವಾ ಸಮಿತಿ ಸ್ಥಾಪಕಾಧ್ಯಕ್ಷ BK Sheshappa Bedrakadu ಇವರಿಗೆ ನಾವು ನಮ್ಮ karnataka ರಾಜ್ಯ ಆದಿದ್ರಾವಿಡ ಸಮಾಜ ಸೇವಾ ಸಂಘದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇವೆ. ಹಾಗೆಯೇ ನಲಿಕೆ ಸಮಾಜ ಸೇವಾ ಸಂಘದ ಬಂಟ್ವಾಳ ತಾಲೂಕು ಅಧ್ಯಕ್ಷರು ರಾಮಣ್ಣ ಪಿಲಿಂಜ ಇವರು ಕೂಡ ನಮ್ಮ ಸಂಘಟನೆ ಮುಖಾಂತರ ಹೋರಾಟಕ್ಕೆ ಬೆಂಬಲ ಕೊಟ್ಟರು. ಅವರಿಗೂ ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇವೆ. ಹಾಗೆಯೇ ದಲಿತ ಸೇವಾ ಸಮಿತಿ ಪುತ್ತೂರು ತಾಲೂಕು ಅಧ್ಯಕ್ಷರಾದ ಅಣ್ಣಪ್ಪ ಕಾರೆಕಾಡು ಇವರು ನಮ್ಮ karnataka ರಾಜ್ಯ ಆದಿದ್ರಾವಿಡ ಸಮಾಜ ಸೇವಾ ಸಂಘದ ಜೊತೆಯಲ್ಲಿ ಕೂಡ ನಮ್ಮ ಗೌರವ ಸಲಹೆಗಾರರಾಗಿರ್ತಾರೆ. ಇವರು ಅತ್ಯಂತ ಯಶಸ್ವಿಯಾಗಿ ಯಾವ ರೀತಿಯಲ್ಲಿ ನಾವು ಪೊಲೀಸರೊಂದಿಗೆ ಒಂದು ರೀತಿಯಲ್ಲಿ ಒತ್ತಡ ಹಾಕಿ ಇದು ಅಂದರೆ ಒಂಥರ ಒಂದು ಅನುಮಾನಾಸ್ಪದ ಸಾವನ್ನು ಕಾನೂನು ರೀತಿಯಲ್ಲಿ ಯಾವ ರೀತಿ ಮಾಡಬೇಕೆಂಬ ಉದ್ದೇಶದಿಂದ ಅವರು ಕೂಡ ನಮ್ಮೊಂದಿಗೆ ಅತ್ಯಂತ ಯಶಸ್ವಿಯಾಗಿ ಸಹಕಾರ ನೀಡಿದ್ದಾರೆ. ಅವರಿಗೂ ಧನ್ಯವಾದಗಳು ಅರ್ಪಿಸ್ತೇನೆ. ಹಾಗೆಯೇ ನಮ್ಮ ಸಂಘಟನೆಗೆ ಮುಗೇರ ಸಂಘದ ವತಿಯಿಂದ ಪುತ್ತೂರು ತಾಲೂಕು ಪ್ರಧಾನ ಕಾರ್ಯದರ್ಶಿ ಕೆಮ್ಮಿಂಜೆ ಅವರ ಮುಖಾಂತರ ಕೂಡ ಹಲವಾರು ಜನರು ಭಾಗವಹಿಸಿದರು. ಮುಖೇಶ್ ಕೆಮ್ಮಿಂಜೆ ಅವರ ಜೊತೆಯಲ್ಲಿ ಹಲವಾರು ಜನರು ಭಾಗವಹಿಸಿದರು. ಹಾಗಾಗಿ ಮುಖೇಶ್ ಕೆಮ್ಮಿಂಜೆ ಅವರಿಗೂ ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹಾಗೆಯೇ ನಮಗೆ ಇಲಾಖೆಯಿಂದ ಒಂದು ಯಶಸ್ವಿಯಾಗಿ ಅವರು ನಮಗೆ ಒಂದು ರೀತಿಯಲ್ಲಿ ಸಹಕಾರ ಕೊಟ್ಟರು. ಅಂದರೆ ನಾವು ಹೋರಾಟ ಮಾಡಿದಾಗ ನಮಗೆ ಒಂದು ರೀತಿಯಲ್ಲಿ ಅಸಹಕಾರ ತೋರಿದ್ರು. ಇದೀಗ ನಿನ್ನೆ ಅವರು ನಮ್ಮ ನಮ್ಮ ಆರೋಪಿ ಸ್ಥಾನದಲ್ಲಿರುವಂಥ ಹೆನ್ರಿ ಹಾಗೂ ಅವರ ಸಹಚರ 4 ಜನರನ್ನು ಕೂಡ ಬಂಧನ ಮಾಡಿದ ಒಂದು ಸುದ್ದಿ ಬಂತು. ಹಾಗಾಗಿ ನಾವು ಪೊಲೀಸ್ ಇಲಾಖೆಗೆ ನಾವು ಒಂದು ಅಭಿನಂದನೆ ಸಲ್ಲಿಸಬೇಕಂತ ಇವತ್ತು ನಾವೆಲ್ಲ ಸೇರಿ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕೂತಿದ್ದೇವೆ. ನಮಗೆ ಸಹಕಾರ ನೀಡಿದಂಥ ಪುತ್ತೂರು AC ಅವರು, ಅಸಿಸ್ಟೆಂಟ್ ಕಮಿಷನರ್
ಜುಬಿನ್ ಮೊಹಪಾತ್ರ.
ಜುಬಿನ್ ಮೊಹಾಪಾತ್ರ ಇವರು ಕೂಡ ನಮಗೆ ಒಂದು ಕಾನೂನು ರೀತಿಯಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕೆಂದು ಸಲಹೆ ಸೂಚನೆ ಕೊಟ್ಟರು. ಅವರಿಗೂ ಕೂಡ ಅಂದರೆ ಬೇರೆ ಬೇರೆ ರೀತಿಯಲ್ಲಿ ಸಹಕಾರ ಮಾಡ್ತೇನೆ ಅಂತ ಹೇಳಿ ನಮಗೊಂದು ರೀತಿಯಲ್ಲಿ ಉತ್ತಮವಾಗಿ ಸ್ಪಂದನೆ ಕೊಟ್ಟಿದ್ದಾರೆ. ಅವರಿಗೂ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಹಾಗೆ ಪುತ್ತೂರು DYSP ಅವರು, ಪುತ್ತೂರು ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಹಾಗೂ ಪುತ್ತೂರು ಇನ್ಸ್ಪೆಕ್ಟರ್ ಅವರು, ಇವರು ಕೂಡ ಅತ್ಯಂತ ಒಂದು ಯಶಸ್ವಿಯಾಗಿ ಕಾರ್ಯಾಚರಣೆ ಮಾಡಿ ಅವರನ್ನು ಬಂಧಿಸಿದ್ದಾರೆ. ಹಾಗೆ SP ಅವರು ಕೂಡ ನಮಗೆ ಸಹಕಾರ ಕೊಟ್ಟಿರ್ತಾರೆ. ಹಾಗಾಗಿ ಅವರೆಲ್ಲರಿಗೂ ಕೂಡ ನಾವು ನಮ್ಮ ಸಂಘಟನೆ ವತಿಯಿಂದ ಹಾಗೂ
ಅಭಿನಂದನೆ.
ನಮ್ಮೊಂದಿಗೆ ಸಹಕರಿಸಿದ ಎಲ್ಲ ಸಂಘಟನೆಗಳ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಿದ್ದೇನೆ. ಹಾಗೆ SDPI ವತಿಯಿಂದ ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ.
ಕಾಂಗ್ರೆಸ್,
ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಾಗೂ BJP ಪಕ್ಷದ ವತಿಯಿಂದ ಕೂಡ ನಮ್ಮ ಈ ಸಂಘಟನೆಗೆ
ಹಿಂದೂ ಸಂಘಟನೆ.
ಹಿಂದೂ ಸಂಘಟನೆ ಮುಖಂಡರು ಕೂಡ ಆಗಮಿಸಿದ್ದರು. ಅವರು ಕೂಡ ನಮಗೆ ಬೆಂಬಲವಾಗಿ ನಿಂತು ನಮ್ಮ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಇವತ್ತಿನ ಒಂದು ನಮ್ಮ ಹೆನ್ರಿ ಅವರ ಆರೋಪಿ ಹೆನ್ರಿ ಅವರ ಬಂಧನಕ್ಕೆ ಕಾರಣಕರ್ತರಾಗಿದ್ದರೆ ಅವರಿಗೂ ಕೂಡ ಒಂದು ಅಭಿನಂದನೆ ಸಲ್ಲಿಸುತ್ತಿದ್ದೇನೆ.